ಇದು ನೋಡ್ರಿ, ಇದು ನಮ್ಮ kabbu. ಇದು 13073, ಇದು ಗುಜರಾತ್ ತಳಿ. ಬೆಳವಣಿಗೆ ಚಲೋ ಐತಿ. ಸ್ವಲ್ಪ ಸಂಖ್ಯಾಶಾಸ್ತ್ರದಾಗ ಸ್ವಲ್ಪ ಕಮ್ಮಿ ಐತಿ. ಮಳೆಗಾಲದಾಗ ಸ್ವಲ್ಪ ನಾಟಿ ಮಾಡೋತ್ನಾಗ ಭಾಳ ಇಕ್ಕಟ್ಟಿನಾಗ ಸಿಕ್ಕೈತೆ ರೀ. ಇದೊಂದು ಎಕರೆ ಒಂದು ಸ್ವಲ್ಪ ಅಷ್ಟು ಅಂದ್ಕೊಂಡಷ್ಟು ಸಂಖ್ಯೆ ಒಳಗೆ ಇಲ್ಲ ರೀ, ಒಂದು ಸ್ವಲ್ಪ ಕಮ್ಮಿ ಐತಿ. ಇನ್ನೊಂದು ವಿಚಾರ ನನಗೆ ಜ್ಞಾಪಕಕ್ಕೆ ಏನು ಬತ್ತಂದ್ರೆ, ನೀರು ಅತಿಯಾಗಿ ಕೊಡೋದ್ರಿಂದ ಏನು ಸಮಸ್ಯೆ ಇರತ್ತೆ ಅಂತ, ಇದು ಬಾವಿ ನೀರು, ಬೋರಿನ ನೀರು ಅಥವಾ ಹೊಳೆ ನೀರು ಅಂತಂದು ಇದನ್ನು ಇಟ್ಕೊಂಡ್ರೆ ಇದು ಹೆಂಗೆ ಇರ್ತೈತೆ ಅಂದ್ರೆ, ಒಂದು ಹೆಕ್ಟೇರಿಗೆ ಒಂದು ನೀರು ನೀವು ಎಲ್ಲಾರ ಹಾಯಿ ನೀರು ಕೊಟ್ಟರೆ, ಯಾವುದು ಈ ಬೋರಿಂದ ಕೊಟ್ಟರೆ ಹೆಚ್ಚು ಕಡ್ಮೆ ಒಂದು 100 ಕ್ವಿಂಟಲ್ದಿಂದ 200 ಕ್ವಿಂಟಲ್ ತನಕ ನಿಮ್ಗೆ ಐತಿ ಉಪ್ಪು ಅಲ್ಲಿ ಒಂದು ಹೆಕ್ಟೇರ್ ಅಲ್ಲಿ ಸ್ಟೋರಾಗಿ ಉಳಿತೈತಿ ಅದು ನಿಮ್ಗೆ ಜಮೀನದಾಗನ. ಮತ್ತು ನೀವು ಬಾವಿ ನೀರದು ಏನು ಕೊಟ್ಟರಲ್ಲೋ ಅದು ಒಂದು ಹೆಚ್ಚು ಕಡಿಮೆ 50ರಿಂದ 100 ಕ್ವಿಂಟಲ್ ತನಕ ಅಲ್ಲಿ ಉಳಿದ. ಹೊಳೆ ನೀರಿಗೆ ಒಂದು ಸ್ವಲ್ಪ ಸಫಿಷಿಯೆಂಟ್ ಇರ್ತೈತಿ, ಅಷ್ಟೇನು ಏನೇನು ಇರೋಂಗಿಲ್ಲ. ಒಟ್ಟು ನೀರಿನ ಒಳಗಂತೂ ಅದು ಲವಣಾಂಶ ಅಂತೂ ಇರೋದೇ ಅದು. ಸ್ವಲ್ಪ ಮೇಲೆ ಎಷ್ಟು ಹೈಟಿಗೆ ಇದ್ದಿದ್ದು ಏನು ನೀರು ಇರ್ತೈತೆ ರೀ ಹೊಳೆ ನೀರು ಮ್ಯಾಲೆ, ಅದಕ್ಕಿಂತಲೂ ಬಾವಿದು ಮತ್ತು ಕೆಳಗೆ, ಅದಕ್ಕಿಂತನೇ ಐತಿ ಬೋರಿನ ಕೆಳಗೆ. ಎಷ್ಟು ನೀವು ಕೆಳಗೆ ಹೋಗಿ ನೀರು ನೀವು ತೊಗೋತೀರಿ ಅಷ್ಟು ಐತಿ ನಿಮ್ಗೆ ಈಸಿ ಭೂಮಿ ಒಳಗೆ ಈಸಿ ಹೆಚ್ಚಾಗೋದು ಅದಕ್ಕೆ. ಅಂದ್ರೆ ಲವಣಾಂಶ ಹೆಚ್ಚು ಇರ್ತೈತಿ ಅದು ಆ ಜಮೀನ್ಯಾಗ. ಉಪ್ಪು ಅನ್ನುವಂಥ ಎಲ್ಲಿ ಇರ್ತೈತಿ ಅಂದ್ರೆ ತಳಗೆ ಇರ್ತೈತಿ. ಉಪ್ಪು ಕ್ಯಾಲ್ಸಿಯಮ ಇಂಥವು ಏನು ಬರುತ್ತಲ್ಲ ಎಲ್ಲ ತೆಳಗೆ ಸ್ಟೋರ್ ಆಗ್ತಿರ್ತೈತಿ ಅದು ಬಸ್ಕೊಂಡು. ಉಷ್ಣತೆಗಟ್ಟೆ ಮ್ಯಾಲೆ ಬರ್ತಿರ್ತೈತಿ ರೀ ಅದು. ಹೀಗಾಗಿ ಅನಾವಶ್ಯಕ ನೀರು ಕೊಡಕ್ಕೆ ಹೋಗ್ಬಾರ್ದು. ನೀರು ಏನು ಒಮ್ಮೆ ಏನು ಕೊಟ್ಟಿರ್ತೀವಲ್ಲ ಆಗ ನಮ್ಮ ಇತ್ತಕ್ಕೆ ವಿಚಾರ ಇರ್ಬೇಕು. ಎಷ್ಟು ನೀರು ಕೊಟ್ಟಿದ್ದಿದ್ರ ಒಳಗೆ ಲವಣಾಂಶ ಆಗಲಿ ಇಂಥವು ಇರ್ತಾವೆ. ಇದನ್ನು ಒಂದೇ ನೀರು ಕೊಟ್ಟಿದ್ದನ್ನು ನಾವು ತೇವಾಂಶ ಹೆಂಗೆ ಕಾಪಾಡ್ಕೋಬೇಕು ಅನ್ನುವಂಥದ್ದು ಈ ವಿಚಾರ ಮಾಡ್ಕೋಬೇಕಾಕೈತಿ ನಾವು. ಮತ್ತು ಇನ್ನೊಂದು ರೈತರಲ್ಲಿ ಇನ್ನೊಂದು ಭಾವನೆ ಐತಿ. ಏನೈತಿ ಅಂದ್ರೆ, ಒಂದೊಂದು ಕಬ್ಬಿನ ತಳಿ, ಒಂದು ಕಬ್ಬಿನ ಈ ತಳಿ ಭಾಳ ನೀರು ಬೇಕು, ಈ ತಳಿ ಭಾಳ ಕಡಿಮೆ ನೀರು ತಗೋತೈತಿ, ಹಿಂಗೆ ಅನ್ನೋ ವಿಚಾರ ಒಂದು ಭಾಳ ಇರ್ತೈತಿ. ಭಾಳ ನೀರು ಏನು ತಗೋತೈತಿ ಅಂತಾರಲ್ಲ, ಅವರು ಸಿಕ್ಕಂಗೆ ನೀರು ಬಿಡ್ತಾರೆ. ಅದು ಅದು ಅಲ್ಲ, ಅದು ಅದು ಹಂಗೆ ಇರಂಗಿಲ್ಲ ಅದು. ಈಗ ಜಾಸ್ತಿ ನೀರು ಕಮ್ಮಿ ಹೆಚ್ಚು ಅನ್ನೋದು ಈ ಡ್ರಿಪ್ ಮಾಡಿರ್ತಾರಲ್ಲ ಅವರು ಜೋಡಿ ಅಳ್ಯಾಕೆ ಬರ್ತೈತಿ ಅದನ್ನು. ಈ ಹೈ ನೀರಿನವ್ರಿಗೆ ಹಂಗೆ ಇರಂಗಿಲ್ಲ ಅದು. ಡ್ರಿಪ್ನಾಗ ಆದ್ರೆ ಇಷ್ಟು ಒಂದು ಒಂದು ಎಕರೆಗೆ ಒಂದು ಕ್ರಾಪ್ ಕುಲ್ಲ ಆಗೋದ್ರಾಗ ಎಷ್ಟು 1 ಕೋಟಿ ಲೀಟ್ರ್ ನೀರು ಒಂದು ನಾರ್ಮಲ್ ತಳಿ ಬೇಡಿರಲೋ ಬೆಳಿತಿಲ್ಲೋ, ಇನ್ನು ಬೇರೆ ತಳಿ ಜಾಸ್ತಿ ನೀರು ಏನು ಕುಡಿತೈತಿ ಅಂತ ಹೇಳ್ತಾರಲ್ಲ, ಅದಕ್ಕಿಂತ 1 ಲಕ್ಷ, 2 ಲಕ್ಷ, 3 ಲಕ್ಷ ನೀರು ಹೆಚ್ಚು ಕುಡ್ದಿರ್ತೈತಿ ಅಷ್ಟೇ ರೀ. ಆದ್ರೆ ಹಾಯಿ ನೀರಿಂದ ಐತಿರಲ್ಲ, ಇದು ಪೂರಾ ಮಣ್ಣು ಹಾಳು ಮಾಡುವಂಥದ್ದು ರೀ ಅದು. ಇದೇನು ಈ ರೀತಿ ಏನು ಮಾಡ್ತಿರಲ್ಲ, ಇದು ಮೊದಲೇ ಮತ್ತು ಸರಿನ ಅಲ್ಲ ಅದು. ಒಟ್ಟು ಹೇಳೇನು ರೀ, ಕೃಷಿ ಮಾಡೋ ಹೊತ್ನ್ಯಾಗ ಯೋಗ್ಯ ರೀತಿಲಿ ಬೆಳೆಗೆ ನೀರು ಇರಬೇಕು, ಮಣ್ಣಿಗೆ ನೀರು ಇರಬಾರ್ದು ಅತಿಯಾಗಿ, ಬೆಳೆಗೆ ಇರ್ಬೇಕು. ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ, ಕಬ್ಬಿಗೆ ಯಾವ ರೀತಿ ನೀರು ಕೊಡ್ಬೇಕಂದ್ರೆ ರೀ, ಈ ಸಣ್ಣ ಬೆಳೆ 120 ದಿವ್ಸ ತನಕ ಅಂದ್ರೆ ಸ್ಟೆಪ್ ಬೈ ಸ್ಟೆಪ್ ಅಂದ್ರೆ ಏನು 25% ದಟ್ಟ ಇಮ್ಯುನಿಟಿ ಜಾಸ್ತಿ ಆಕೋತ ಹೋಗ್ತಿರ್ತದೆ ಸಣ್ಣ ಬೆಳೆಗೆ. ಅವಕ್ಕೆ ನೀರು ಹೆಂಗೆ ಇರ್ಬೇಕಂದ್ರೆ ಕ್ರಮೇಣ ಮೊದ್ಲು ಜರ ಜರ ಹಾಸ್ಕೊತ ಹೋಗೋದು, ಅಂದ್ರೆ ತೆಳುವಾಗಿ ನೀರು ಕೊಡೋದು, ಅದಕ್ಕಿಂತ ಸ್ವಲ್ಪ ಜರ ಜಾಸ್ತಿ ತೊಗೊಳ್ಳೋದು, ಅದಕ್ಕಿಂತ ಜರ ಸ್ವಲ್ಪ ಜಾಸ್ತಿ ತೊಗೊಳೋದು, ಇಷ್ಟು ಮಾಡೋದಿರ್ತೈತಿ. ಇದು ಹೆಂಗೆ 120 ದಿವ್ಸ ತನಕ ಏನೈತಿ ಇದ್ರದ್ದು ಇಮ್ಯುನಿಟಿ ಪವರ ಇನ್ನೂ 100% ಒಳಗೆ ಇರ್ತೈತಿ. ಆದ್ರೆ ನೀರು ಕಡಿಮೆ ಇಸಿಸ ಬೇಕು, ಹಗಲೆಲ್ಲ ಬೇಕಾಗ್ತಿರ್ತೈತಿ ಅದಕ್ಕೆ. ಮತ್ತು ಅದೇ ನೀವು 120 ದಿವ್ಸ ಹಿಡ್ಕೊಂಡು ಹೆಚ್ಚು ಕಡಿಮೆ 8ರಿಂದ 9 ತಿಂಗಳು ಅಥವಾ 10 ತಿಂಗಳು, ಕೆಲವೊಂದು ತಳಿ ಮೇಲೆ ಡಿಪೆಂಡ್ ಆಗ್ತೈತಿ ಅದು. ಆ ಟೈಮ್ದಾಗ ಏನೈತಿ 100% ಬೇಕಾಗಿರ್ತೈತಿ. 100% ಬೇಕಾದ್ರೆ ಸ್ವಲ್ಪ ನೀರು ಜಾಸ್ತಿ ಬೇಕಾಗಿರ್ತೈತಿ. ಅಂದ್ರೆ ಸ್ವಲ್ಪ ಸ್ಲೋ ಮೂಮೆಂಟ್ಲಿ ಅಂದ್ರೆ ಈಗ ಹಚ್ಚ ನೀರು ಮಾಡ್ತಾರಲ್ಲ, ಹಾಯಿ ನೀರು ತಂದ್ಕಿಸಿಂದ ರೀ ಹಿಂಗೆ ಹಚ್ಚಿ ಬಿಡ್ತಾರಲ್ಲ, ಆ ರೀತಿ ನಡಿತೈತಿ. ಮತ್ತು ಸಣ್ಣ ಬೆಳೆ ಇದ್ದಾಗ ಹೆಂಗೆ ಇರ್ತೈತಿ, ಮುಂದೆ ನಿಂತು ಹಾಸೋದು ಇರ್ತೈತಿ. ಮತ್ತು ಅದು ಮಾಗು ಹಂತೇನು ಬರ್ತಿರ್ತೈತಿಲ್ಲ, ನಮ್ಮದು kabbu ಫ್ಯಾಕ್ಟ್ರಿ ಹೋಗೋತ್ನ್ಯಾಗ ವಜನ್ ಉಳಿಲಿ, ಮತ್ತು ಹಾಗಾಗಿ ನಮ್ದು ಇಳುವರಿ ಹೆಚ್ಚು ಬರ್ತೈತಿ ಅಂತ ಅಂದ್ಕಿಸಿಂದ ಜಾಸ್ತಿ ನೀರು ದಂಡಿಗೆ ಕೊಡ್ಲಾಕೆ ಹೋಕ್ಕಿರಲ್ಲ, ಅದು ತಪ್ಪು ರೀ. ಅದು ಏನಾಕೈತಿ, ನೀವು ಹೆಚ್ಚು ಕಡಿಮೆ ನೀರು ಕೊಡೋದ್ರಿಂದ ಮ್ಯಾಲೆ ಗರಿ ಲಗೇನ ಬರ್ತೈತಿ. ಎರಡನೇದು ಗರಿ ಬಂದಿಂದ ಅದು ಸೈಡ್ ಇದನ್ನು ಬರ್ತೈತಿ, ಅದು ಯಾವುದು ಸೋಲಂಗಿ ಅಂತಾರಲ್ಲ ರೀ, ಆ ಟೈಪ್ ಬರ್ತೈತಿ. ಹಿಂಗೆ ಬರೋದ್ರಿಂದ ಐತಿ ಗರಿದೊಳಗೆ ಗರಿ ಏನಾಗಿರ್ತೈತಿಲ್ಲ ಅಲ್ಲಿ ನುಕ್ಸಾನ್ ಆಗ್ತೈತಿ, ಸೋಲಂಗಿ ಏನು ಬರ್ತೈತಿಲ್ಲ ಅಲ್ಲಿ ಬೆಂಡ್ ಆಗೈತಿ, ಅಲ್ಲಿ kabbu ಇಳುವರಿ ಒಳಗೆ ಹೊಡೆತ ಬೀಳ್ತೈತಿ. ಹಿಂಗಾಗಿ ಅದನ್ನು ಹಂಗೆ ಮಾಡೋಂಗಿಲ್ಲ ನೋಡಿರಿ. ಒಂದನೇದು ಏನೈತಿ, ಸಣ್ಣ ಬೆಳೆ ಅಂದ್ರೇನು 4 ತಿಂಗಳ ತನಕ ಏನಂತಿರಲ್ಲ 45ರಿಂದ 50% ನೀರು ಕೊಡೋದಿರ್ತೈತಿ. ಮತ್ತು 8ರಿಂದ ಅಥವಾ 10 ತಿಂಗಳ ತನಕ ನಿಮ್ಮ ತಳಿ ಮೇಲೆ ಡಿಪೆಂಡ್ ರೀ, ಅಲ್ಲಿ ಏನೈತಿ 100% ಕೊಡೋದಿರ್ತೈತಿ. ಮುಂದೆ ಜಸ್ಟ್ ಮುಂದೆ ಏನು ಅಡ್ಸಲ್ ಏನು ಮಾಡಿರ್ತಿರಲ್ಲ, 14 ತಿಂಗಳ, 12 ತಿಂಗಳು, 14 ತಿಂಗಳು, 16 ತಿಂಗಳು ಹಿಂಗೆ ಹಿಂಗೇನು ಹೋಗಿರ್ತಿರ್ತಿರಲ್ಲ, ಅವ್ರು ಏನೈತಿರಲ್ಲ ನಿಮ್ಗೆ ಎಷ್ಟು ಅಂದ್ರೆ 65%, 50% ಹಿಂಗೆ ಬರ್ತಾ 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 ಕ್ರಮೇಣ ಕಡಿಮೆ ಮಾಡ್ಕೊತ ಹೋಗೋದಿರ್ತೈತಿ. ಈ ರೀತಿ ಕೊಡೋದ್ರಿಂದ ಏನೈತಿ ನಮ್ಗೆ ಇಳುವರಿ ಒಳಗೆ ಚಲೋ ತೊಗೊಳಕ್ಕೆ ಆಕೈತಿ. ಅನಾವಶ್ಯಕ ನೀರು ಕೊಡಕ್ಕೆ ಹೋಗ್ಬಾರ್ದು. ಅನಾವಶ್ಯಕ ನೀರು ಕೊಡೋದ್ರಿಂದ ಏನಾಕೈತಿ, ಜಮೀನು ಹಾಳಾಕೈತಿ. <clears throat> ನೀವು ನೀರು ಕೊಡೋರು ಇದ್ರೆ ಡ್ರಿಪ್ ಮಾಡ್ರಿ ಅಂತ್ರಿ ಅದು ಅನುಕೂಲ ಐತಿ, ಭೂಮಿನೂ ಹಾಳಾಗಂಗಿಲ್ಲ, ಇಳುವರಿನೂ ಹೆಚ್ಚು ಬರ್ತೈತಿ. ಈ ಹಾಯಿ ನೀರು ಒಳಗೆ ಮೇನ್ ತಪ್ಪಾಗೋದು ಇಷ್ಟು ನೆಲ ಏನು ಜವಳ ಅದ ಇದು ಏನು ಆಗ್ಲತ್ತವಲ್ಲ, ಇವೆಲ್ಲ ಹಾಯಿ ನೀರಿನಿಂದ ರೀ. ಡ್ರಿಪ್ನಿಂದ ಅಂತೂ ಎಲ್ಲಿ ಆಗಕ್ಕೆ ಸಾಧ್ಯನೇ ಇಲ್ಲ ರೀ. ಅದು ಮೇನ್ ಇದನ್ನು ನಾವು ತಿಳ್ಕೊಬೇಕು. ಹಿಂದಕ್ಕೆ ನೋಡಿರಿ ಈಗ ಎಲ್ಲೋ ಒಂದೊಂದು ಪೈಪ್ಲೈನ್ ಇರ್ತಿತ್ತು, ಬಾಡಿಗೆ ನೀರು ತೊಗೋತಿದ್ದು. ಆರಾಮ್ ಸರಿ ಒಂದು ಯೂರಿಯಾ ಒಗದು ಏನೋ ಇಷ್ಟು ಮಾಡಿ 80 ಟನ್ಗಟ್ಟಲೆ ಆರಾಮ್ ಸಿರಿ ಇಳುವರಿ ಬರ್ತಿತ್ತು ಅದು. ಈಗ ಏನಾಗೈತಿ, ಸ್ವಂತ ಪೈಪ್ಲೈನ್ ಮಾಡ್ಕೊಂಡು ಎಲ್ಲ ಥರ ಅನುಕೂಲ ಮಾಡ್ಕೊಂಡ್ರು ಇಳುವರಿ ಕಡಿಮೆ ತೊಗೊಳಕತ್ಯಾರಂದ್ರೆ ಇಲ್ಲೇ ವಿಚಾರ ಮಾಡ್ರಲ್ಲ, ಎಲ್ಲಿ ಸಮಸ್ಯೆ ಆಗೈತಿ ಎಲ್ಲಿ ಇಲ್ಲ ಅಂತಂದು. ಇದೇ ನೀರನ್ನ ರೀ, ನಮ್ದು ನೀರು ಹತ್ತಿತ್ತು ಅನ್ನೋದು ಜಾಸ್ತಿ ನೀರು ಕೊಡೋದು. ಈ ರೀತಿ ಮಾಡೋದ್ರಿಂದ ಏನಾಗಕತ್ತೈತಿ, ಮಣ್ಣು ಇದು ಕಾಂಪ್ಯಾಕ್ಟ್ ಆಗ್ಲಾತೈತೆ. ಅಂದ್ರೆ ಏನು, ಮಣ್ಣಿನ ಮೇಲೆ ನೀರು ವಜನ್ ಮಾಡತ್ತೀರಿ ನೀವು. ವಜನ್ ಮಾಡೋದ್ರಂತಿ ಭೂಮಿ ಒಳಗೆ ಏನೈತಿ ಗಾಳಿ ಆಡೋದು ಹಿಂಗೆಲ್ಲ ಸಮಸ್ಯೆ ಆಗ್ಲತೈತಿ. ಅದಕ್ಕೆ ಸಮಸ್ಯೆ ಗಾಳಿ ಆಡಲಿಕ್ಕೆ ಏನೈತಿ ಬೇರುಗಳಿಗೆ ಇದನ್ನ ಆಗಂಗಿಲ್ಲ, ಪೋಷಕಾಂಶ ಹೆಂಗೆ ಹೀರ್ಕೋಬೇಕು ಅನ್ನೋದು ಗೊತ್ತಾಗಂಗಿಲ್ಲ. ಹಿಂಗಾಗಿ ಬೇರು ಕೊಳೆ ರೋಗ ಹಂಗೆ ಹಿಂಗಾಗಿ ಮ್ಯಾಲೆ ಶಿಲೀಂಧ್ರ ತೋರ್ಸಕತ್ತೈತಿ. ಹಿಂಗಾಗಿ ನಾವು ಏನು ಮಾಡ್ಬೇಕು ರೀ, ಹಿಂಗಾಗೈತಿ, ಎಲೆ ಸುಟ್ಟೈತಿ, ಮಗ್ಲ ಸೈಡ ಒಣಗಾಕತ್ಯಾವು ಹಿಂಗೆ ಅಂತೀರಿ. ಮತ್ತು ಮ್ಯಾಲೆ ನಿಂತು ಒಂದು ಯಾವ್ದಾನ ಒಂದು ಸ್ಪ್ರೇ ಮಾಡ್ತೀರಿ ನೋಡಿ. ಸ್ಪ್ರೇ ಮಾಡೋದು ಹೆಂಗಿರ್ಬೇಕಂದ್ರೆ ಬೆಳವಣಿಗೆ ಟೈಮ್ದಾಗ ಸರಿಯಾಗಿದ್ರೆ ಅಷ್ಟೇ ಕೆಲಸ ಮಾಡ್ತಾವೆ. ಮತ್ತು ನೀವು ಇಕ್ಕಟ್ಟಿಗೆ ಸಿಗಿಸ್ಕಿಸಿಂದ ನಾವು ಮ್ಯಾಲೆ ಸ್ಪ್ರೇ ಮಾಡೋದು, ಅದು ಮಾಡೋದು, ಇದು ಮಾಡೋದು, ಅದು ನಡೆಯಂಗಿಲ್ಲ. ಹಿಂಗಾಗಿ ಏನೈತಿ, ಇದು ತಪ್ಪು ಕೃಷಿ ಆಗ್ತಿರ್ತೈತಿ. ನೋಡ್ಕೊಂಡು ಮಾಡಿರಿ. ಮತ್ತು ಇನ್ನೂ ಮತ್ತು ಮುಂದಿನ ಎಪಿಸೋಡ್ ಒಳಗೆ ಮತ್ತು ನಾನು ನಿಮ್ಗೆ ಹೇಳ್ಕೊಡ್ತೇನೆ ರೀ.